ನೋಡಿ ಛೀ. ಶಾರ್ಟ್ ಹಾಕಿ ಗೈಸ್ ಅವ್ರಿಗೆ.
ಫ್ಯಾಮಿಲಿ ಫೋಟೋ ತಗೊಂಡು ಜೈ ಜೈ ಅಂತ.
ಸೂಪರ್ ಆಗಿ ಕಾಣ್ತಾ ಇದ್ದೀನಿ ಇವತ್ತು.
ಮಮ್ಮಿ.
ಗಾಯ್ಸ್ ಅಂತ.
ಅಲ್ಲ ತಡಿಯೋಣ, ನಮ್ಮ ಮಗಳಲ್ಲ ನಿಮ್ಮ ಮಗಳು ಅಂತ ಕೊಡ್ರಣ.
ಒಂದಿಲ್ವಾ?
ಗಾಯ್ಸ್, ಮದುವೆಗೆ ಯಾವ ತರ ಬಂದಿದೀವಿ ನೋಡಿ guys.
ಬನ್ನಿ ಬನ್ನಿ ಬನ್ನಿ.
ಚಿನ್ನದ ಬಾಯ್ಸ್ ನೋಡಿ ಗೈಸ್, ಚಿನ್ನ ಚಿನ್ನ ಇವನು ಅಷ್ಟೇ.
ಇಲ್ಲ ಆಗ್ಬಿಟ್ಟು ಆಮೇಲೆ ಹೋಗೋಣ ಇರು, ಎಲ್ಲ ಸ್ಟೇಜ್ ಮೇಲೆ ಹೋಗ್ತಾರಲ್ಲ ಆಗ ಸ್ಟೇಜ್ ಮೇಲೆ ಹೋಗ್ಬಿಟ್ಟು.
9 ಗಂಟೆಗೆ ಎದ್ಬಿಟ್ಟು ರೆಡಿ ಆಗಿ ಬಂದಿದ್ದೀವಿ ಮದುವೆಗೆ ನೋಡಿ.
ನೈಟ್ ರಿಸೆಪ್ಷನ್ ಆಯ್ತು, ಇವಾಗ ಧಾರೆ, ಅದಕ್ಕೆ
ಮೀಟಿಂಗ್ ತಿಂಡಿ ಮಾಡ್ಕೊಂಡ್ ಬಂದು ಇಡ್ಲಿ ಪೊಂಗಲು ಎಲ್ಲ ಮಾಡಿದ್ರು.
ವೇಟಿಂಗ್ ಮಾಡ್ತಾ ಇದೀವಿ.
ತಿನ್ಕೊಂಬಂದೆ ಹೋಗಿದ್ದೀವಿ ನೋಡಿ. ನೆಕ್ಸ್ಟ್ ಸಂಜೆ ಇನ್ನೊಂದು ಮದುವೆ ಐತೆ, ಅಲ್ಲಿಗೆ ಹೋಗ್ಬೇಕು. ಸಂಜೆ ರಿಸೆಪ್ಷನ್ ಇದೆ, ನಾಳೆ ಮದುವೆ ಇದೆ.
ಇನ್ನು ಯಾರು ಜನಗಳು ಬಂದಿಲ್ಲ.
ಮೋಸ್ಟ್ಲಿ 11 ಗಂಟೆಗೆ ಇರ್ಬೋದು, ಅದಕ್ಕೆ ಇನ್ನು ಯಾರು ಬಂದಿಲ್ಲ. ನಾಳೆ 10 ಗಂಟೆ ಆಗೈತೆ ನೋಡಿ. ಎಲ್ಲ ರೆಡಿ ಮಾಡ್ತವ್ರೆ, ಅವ್ರವ್ರ ಕೆಲಸ ಅವ್ರವ್ರು ಮಾಡ್ತವ್ರೆ. ಇವಾಗ ಎಲ್ಲ ಕಾಂಟ್ರಾಕ್ಟ್ ಅಲ್ವಾ ಗಾಯ್ಸ್, ಮದ್ವೆಗೆ ಎಲ್ಲ ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂತಾರೆ.
ಇನ್ನು ಹುಡ್ಗ ಹುಡ್ಗಿನೇ ಕರ್ಕೊ ಬಂದಿಲ್ಲ.
ನಾ ಯಾರು ಏನು ಮಾಡಂಗಿಲ್ಲ. ಅಡುಗೆ ಮಾಡೋರು ಅಡುಗೆ ಮಾಡ್ತಾರೆ, ಬಡಿಸೋರು ಬಡಿಸ್ತಾರೆ, ಪೂಜಾರಿಗಳು ಅವ್ರ ಕೆಲಸ ಮಾಡ್ತಾರೆ,
ಹುಡ್ಗ ಹುಡ್ಗಿ ಇನ್ನೂ ಫೋಟೋ ತೆಗಿಸ್ಕೊತಾನೆ ಅವ್ರೆ ಗಾಯ್ಸ್.
ಫೋಟೋಗ್ರಾಫರ್ ಫೋಟೋ ತೆಗಿತಾವ್ರೆ, ಹುಡುಗ ಹುಡುಗಿರು ಫೋಟೋ ಪೋಸ್ ಕೊಡ್ತಾವ್ರೆ, ಎಲ್ಲ ಐತೈತೆ. ಅದ್ರ ಪಾಡೋದು ನಾವು ಜಸ್ಟ್ ಕುತ್ಕೊಂಡು ನೋಡ್ತಾ ಇದೀವಿ ಅಷ್ಟೇ. ನೋಡೋಣ, ಇವ್ರು ಮಾತಾಡ್ತಾವನೆ ಹುಡುಗಿರ ಜೊತೆ, ನಾವು ನಿಮ್ ಜೊತೆ ಮಾತಾಡ್ತಾ ಇದೀವಿ. ಇವ್ರು ಹುಡುಗಿರ ಜೊತೆ ಮಾತಾಡ್ತಾವ್ರೆ.
ಗೊತ್ತಾಗ್ಲ ಕ್ಯಾಮ್ರಾಗೆ? ಹಾ, ನನ್ಗೆ ಗಂಟ್ಲಿಗೆ ಹಾಕ್ಬಿಟ್ಟು ಅದೇ ಗಂಟ್ಲು ಶರ್ಟ್ ಹಾಕೋರು ಯಾರೋ ಗೈಸ್. ಗಂಟ್ ಇಲ್ಲಿಗೆ ಹಾಕೋರು ಇಲ್ಲಿಗೆ. ಮತ್ತೆ ಮಾತೇ ಬರ್ತಾ ಇಲ್ಲ. ಹುಡುಗ ಹುಡುಗಿ ಬಂದ್ಮೇಲೆ ಬರ್ತೀನಿ, ಆಮೇಲೆ ಬನ್ನಿ ನೀವು, ಆಯ್ತಾ? ಓಕೆ, ಬಾಯ್ ಬಾಯ್.
ಈಗ
ನೋಡಿ, ನಮ್ಮ ಸೆಂಡ ಪವನ್ ಬಂದಿದ್ದಾನೆ.
ವಿಡಿಯೋ ಮಾಡ್ತಾರೆ ದರ್ಶನ.
ಪ್ಯಾಂಟ್ ಬರ್ತೈತಿಲ್ಲ.
ನೋಡಿ ಗೈಸ್, ನಮ್ಮ ಹುಡುಗಿ ಜೊತೆ ಮಾಡಿದ್ದೀನಿ.
ನೋಡಿ, ಛೀ.
ನಮ್ಮ ಹುಡುಗಿ ನೋಡಿ ಗೈಸ್, ನಮ್ಮ ಅತ್ತೆ ಮಗಳು, ನಮ್ಮ ಅತ್ತೆ ಮಗಳು.
ನಾನಿದ್ದು ಯೂಟ್ಯೂಬ್ ಹಾಕ್ತೀನಿ.
ಈ ನಮ್ಮ ಅತ್ತೆ ಮಗಳು ನೋಡಿ ಗೈಸ್, ನಮ್ಮ ಅತ್ತೆ ಮಗಳು. ಇನ್ನ ನಮ್ಮ ಅತ್ತೆ ಮಗಳು ವಿಡಿಯೋ ಮಾಡ್ತಾಳೆ ಅವಳು.
ಶರ್ಟ್ ಹಾಕಿ ಗೈಸ್ ನಿಮ್ಗೆ.
ಒಳ್ಳೆ ಕಾಮಿಡಿ ಹೇಳೋದು ಬಿಡಿ.
ಮಾತಾಡಲ್ಲ, ಕಂಟೆಂಟ್ ಕೊಡ್ರಲ್ಲ.
ಅತ್ತೆ ಮಗಳು ಕರ್ಕೊಂಡಿದ್ದೀನಿ.
ಫೋಟೋ ತೆಗ್ಸ್ಕೊಳಕ್ಕೆ ಫ್ಯಾಮಿಲಿ ಫೋಟೋ ಅಂತೆ.
Hi guys, welcome to Mummy. Hi guys, welcome to
ಎಲ್ಲ ಕೂತವ್ರೆ, ಕೂತ್ಕೊಂಡು ಎಲ್ಲ ಮಾತಾಡ್ತವ್ರೆ. ಫ್ಯಾಮಿಲಿ ಫೋಟೋ ಐತೆ ನೋಡಿ. ಇಲ್ಲೊಂದು ಡ್ರೋನ್ ಎಲ್ಲಪ್ಪ. ಮಾತಾಡೆ, ಏ ಮಾತಾಡ ಹೇ.
ಏನ್ ವಿಡಿಯೋ ಮಾಡ್ತಾರೆ ಇವ್ರು? ಏನ್ ವಿಡಿಯೋ ಮಾಡ್ತಾರೆ?
ಎಲ್ಲ ಏನ್ ಮಾಡ್ತಿದ್ದೀರಾ?
ಮದ್ವೆ ಮುಗೀತು, ಊಟ ಆಯ್ತು, ಇನ್ನೇನು ಹುಡ್ಗ ಹುಡ್ಗಿ ಕಳಿಸ್ಬೇಕು, ವೇಟಿಂಗ್ ಮಾಡ್ತಾ ಇದ್ವಿ.
ಕಾಯ್ಕೊಂಡ್ ಕೂತಿದ್ದೀವಿ ಯಾವಾಗ ಕಳ್ಸೋದು?
ಫ್ಯಾಮಿಲಿ ಫೋಟೋ ತಗೊಂಡು ಜೈ ಜೈ ಅಂತ.
ಸೂಪರ್ ಆಗಿ ಕಾಣ್ತಾ ಇದ್ದೀನಿ ಇವತ್ತು ಮದ್ವೆ ಮನೇಲಿ. ವಾ, ಯಾವ ತರ ಗಾಯ್ಸ್ ಅಂತ.
ಮಮ್ಮಿ.
ಓಮಿನಿ.
ಅಲ್ಲ, ಗಾಡಿ ಟ್ರಾಲಿ ಎಳ್ಕೊಂಡು ಎಳ್ಕೊಂಡು.
ಹಾ.
ಏ, ಅಂದ್ರೆ ಹೋಗ್ಬಿಟ್ಟು ಬಾಯ್ ಬಾಯ್ ಮಾಡ್ಕೊಂಡು.
ಇದೆ.
ಏನೋ ಬಟ್ಟೆಗಳ ನೆಟ್ಟು ಒಳಗಾಕಿಸ್ತಿರ್ತಾವಲ್ಲ ಅವು.
ರೋಣ.
ಸೈಕಲ್ ಬಟ್ಟೆನ ಅದೇ ತರನೇ ಆಗೈತೆ ಇದ್ರದ್ದು. ಅದೇ ನಮ್ಮ ಮನೇಲಿ.
ಇಲ್ಲಿ ಕಿರಣ ನೆಕ್ಸ್ಟ್ ಫಂಕ್ಷನ್ಗೆ ಪ್ಯಾಕಪ್ ಮಾಡ್ತಾನೆ ತಾಕು. ದೀಕ್ಷೆ ಮಾಡೋ ದೀಕ್ಷೆ ಹುಷಾರಿಲ್ದಂಗೆ ಇದಾಗೇನ.
ಅಲ್ಲ್ ನೋಡಿ, ಆ ಹುಡ್ಗ ಅವಳನ್ನ ಕಳ್ಸಿರೋದಕ್ಕೆ ಹೆಂಗ ಮನಿಕೊಂಡು ಒದ್ದಾಡ್ಕೊಂಡು ಅಳ್ತಾ ಇದೆ.
ಅಳ್ತಾವ್ರೆ ನಮ್ಮ ಅಕ್ಕ ಕಳ್ಸದ್ನಲ್ಲ.
ಆ ಶರಣ ವಿಡಿಯೋ ಬರಕ್ ಒಂದ್ ವಾರದಲ್ಲಿ ನಾಟಕ ಅಲ್ಲಿ.
ಹ್ಞೂ ಅಣ್ಣ, ನಾನು ಏನ್ ಮಾಡಿದ್ರೆ ಹತ್ನಾರ ಹತ್ತಿರ ನಾನು
ಸಮಾಧಾನ ಮಾಡ್ತಿದಲ್ಲ.
ಪಕ್ಕದಲ್ಲಿ ಇರ್ಬೇಕಾದ್ರೆ ಯಾರಿಗೆ ಹೆಣ್ಮಕ್ಳು ಸಮಾಧ ಓಡ ಹಿಂಗಂತಾನೆ ಇರ್ಬೇಕು.
ನೋಡಿ ನೋಡಿ, ಅವರು ಅಲ್ಲಿ ವಿಡಿಯೋಗೋಸ್ಕರ ಹುಡುಗಿ ಸಮಾಧಾನ ಮಾಡೋ ರೂಪದಲ್ಲಿ ನಾಟಕ ಆಡ್ತಾ ಇದ್ರು. ಅವ್ರ ತಮ್ಮ ಅವ್ರು ಹೇಳ್ತಿದಾರೆ, ಹೇಳಿ ಸರ್ ಅವ್ರ.
ಏನ್ ಗೊತ್ತಾ, ಒಂದ್ ಮಾತಾಡ್ಲ, ಹತ್ಕೊಂಡು ದುಃಖನ ಆಚೆಗೆ ಹಾಕೊಳ್ಬೇಕು.
ಈಗ ಮತ್ತೆ ವಿಡಿಯೋಗೆ ಸೋಪ್ಬಿಡ್ತಾರೆ ನೋಡಿ.
ಹೌದು, ಹೇಳ ಆಚೆಗೆ ಹಾಕೊಂಡು.
ಹತ್ಕೊಂಡು ದುಃಖನ ಹೆತ್ಕೋಬಾರ್ದು, ಹೇತ್ಕೊಂಡು ದುಃಖ.
ಆದ್ರೆ ಎಲ್ರು ಆ ಹುಡ್ಗಿ ಮುಂದೆ ನಗಾಡ್ಕೊಂಡು ಮನ್ಸೊಳಗಿರೋ ನೋವಾಗಲ್ಲ, ಆ ನೋವು ಯಾವ ಶತ್ರುಗೂ ಬೇಡ.
ಇರೋ ಡಿಕ್ಕಿ ನೋಡು. ಶೂ ಇಂದ ಕೊಡೋದು.
ಈಗ ಮತ್ತೆ ವಿಡಿಯೋಗೆ ನಾಟಕ ಮಾಡ್ತಿದ್ದಾರೆ.
ಅಲ್ಲಿ ಮಡಗಿದ್ರೆ ಹಾಕೊಡ್ತೀನಿ.
ನೋಡಿ ಅಕ್ಕ, ಅಲ್ಲಿ ಅಳ್ತಿರ್ಲಿಲ್ಲ, ಇಲ್ಲಿ ಹೆಂಗ್
ಹಾ.
ಕಟ್ಕೊತೀನಿ, ಕವರ್ ಬ್ಯಾಗಲ್ಲಿ ಹಾಕಿದ್ದೀನಿ.
ನಗಾಡ್ತಾಳೆ ಅಂತ.
ಒಟ್ನಂತೆ ಮುಸ್ಸಂಜೆ ಆಯ್ತು, ಎಲ್ಲ ಹೋಗಿ ಗಲೀಜು ಫಸ್ಟ್.
ಅಕ್ಕ, ಯೂಟ್ಯೂಬ್ ಹೋಯ್ತಲ್ಲ ಅಕ್ಕ, ನಿಮ್ಮವೆಲ್ಲ ವಿಡಿಯೋಗಳು ಹೆಂಗ ಗೊತ್ತಾ?
ಡಿಪ್ರೆಷನ್ ಗಿಪ್ರೆಷನ್ ಹೋಗ್ಬಿಟ್ಟು.
ಸರ್, ಈಗ ಬ್ಯಾಕ್ ಮಾಡ್ರೆ ಮಿಸ್ ಆಗಿದೆ.
ಪಿರಿಯಾಪಟ್ಟಣ ಹೋಗ್ತಾ ಇದೀವಿ ನೋಡಿ ಫ್ರೆಂಡ್ಸ್, ಪಿರಿಯಾಪಟ್ಟಣ. ಪಿರಿಯಾಪಟ್ಟಣ ಮದುವೆ ಮುಗಿತು. ಇವಾಗ ನಮ್ಮ ಚೇತೊಬ್ರದ್ದು kr ನಗರದಲ್ಲಿ ಮದುವೆ ಐತೆ, ಅಲ್ಲಿಗೆಲ್ಲ ಹೋಗ್ತಾ ಇದ್ವಿ. ರೆಡಿಯಾಗಿ ಹೋಗೋಣ ಬನ್ನಿ ಗಾಯ್ಸ್. ಇನ್ನೊಂದು ಮದುವೆಗೆ ಎಂಟ್ರಿ ಕೊಟ್ಟಿದ್ದೀವಿ ನೋಡಿ ಫ್ರೆಂಡ್ಸ್.
ನನ್ಗೆ.
ಅದೇ ದಿನ ಇನ್ನೊಂದು ಮದುವೆ, ಅಲ್ಲಿಂದ ಮುಗಿಸಿ ಡೈರೆಕ್ಟ್ ಇಲ್ಲಿಗೆ ಬಂದಿದ್ದೀವಿ.
ಇಲ್ಲೂ ಜಾಸ್ತಿ ಜನ ಎಲ್ಲ, ನಾವು ಜನ ಜನ ಜನ.
ಈ ಮದುವೆ ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ನೆಕ್ಸ್ಟ್ ಬೇರೆ ಲಾಗ್ ಬರುತ್ತೆ, ಅಲ್ಲಿಗಂಟ ವೇಟ್ ಮಾಡ್ತಾರೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ಥರ ಸಪೋರ್ಟ್ ಮಾಡಿ. ಧನ್ಯವಾದಗಳು ಗಾಯ್ಸ್, ಬಾಯ್ ಬಾಯ್.